Hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮಗೆ ಚಿದು ಸ್ಕೂಲ್ನಲ್ಲಿ Christmas celebration ಇದೆ ಅಂತ ಬೆಳಗ್ಗೆ ಹೇಳಿದ್ದ ಅವನು. ಸೊ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡೋಣ. ಮತ್ತು ಏನಾದ್ರು ಇನ್ಚಾ ಬೈ ಚಾನ್ಸ್ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಮಾಡಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿಕೊಂಡು ತೋರಿಸ್ತೀನಿ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಅವ್ರ ಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆಗಲೇ ಆಲ್ಮೋಸ್ಟ್ ಒಂದು ವೀಕಿಂದನೇ ಅಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇರ್ತಿದ್ರು. ಹೇಗೆಲ್ಲ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈಗ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಆನ್ the way ಬರ್ತಾ ಒಂದು ಆರ್ ಪಿ ಸಿ ಲೇಔಟ್ ಅನ್ನೋ ಏರಿಯಾದಲ್ಲಿ ಅಣ್ಣಮ್ಮ ಕೂಡ ತಂದಿದ್ದಾರೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆನ್ the way ನಾವು ಬರೋ ರೋಡ್ನಲ್ಲೇ ಇರುವಂಥದ್ದು. ಅದನ್ನು ಕೂಡ ನೋಡೋಣ, ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಹೇಗಿದೆ ಎಲ್ಲನೂ ಕೂಡ ಈ ಒಂದು ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹೋಗೋಣ ಸ್ಕೂಲ್ ಹತ್ರ ಮತ್ತು ಅಣ್ಣಮ್ಮ ಕೂರಿಸಿರುವಂಥ ಏರಿಯಾದಲ್ಲಿ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲನೂ ಕೂಡ ತೋರಿಸ್ತಾ ಹೋಗ್ತೀನಿ.
ಗಾಡ್ ಗ್ರೇಸ್ ವಿಡಿಯೋ ಮತ್ತು ಫೋಟೋಸ್ನ ತಗೊಳ್ಳೋಕ್ಕೆ ಅಲೋ ಇತ್ತು ಇವತ್ತು. ಸೊ ನೋಡ್ಬೋದು, ಎಂಟ್ರೆನ್ಸಲ್ಲೇ ಈ ರೀತಿ ಒಂದು ಕ್ರಿಸ್ಮಸ್ ಟ್ರೀ ಎಲ್ಲ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿಯಲ್ಲೇ ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ಸ್ಕೂಲಲ್ಲಿ. ಮತ್ತು ಮಕ್ಕಳಿಗೆಲ್ಲ ಇವತ್ತು ಸ್ಯಾಂತಾ ಕ್ಲಾಸ್ ಎಲ್ಲ ಬಂದು, ಅಂದರೆ ಸ್ಯಾಂತಾ ಕ್ಲಾಸ್ ಥರ ಡ್ರೆಸ್ಸಸ್ ಹಾಕ್ಕೊಂಡು ಬಂದು, ಮತ್ತು ಮ್ಯೂಸಿಕ್ ಟೀಚರ್ ಬಂದು ಪ್ರತಿಯೊಂದು ಕ್ಲಾಸ್ನಲ್ಲೂ ಸಾಂಗ್ ಎಲ್ಲ ಹೇಳಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಹೋಗ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ನೋಡುವಾಗ ಅವ್ರುಗಳಿಗೂ ಏನೋ ಒಂಥರ ಖುಷಿ. ಹಾಗೆ ನಿನ್ನೆ ಅವರಿಗೆ ಒಂದು ಜೀಸಸ್ದು ಮೂವಿ ಕೂಡ ತೋರಿಸಿದ್ರು ಅಂತ ಹೇಳ್ತಾ ಇದ್ದ. ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಗ್ರೌಂಡ್ನಲ್ಲಿ ಈ ರೀತಿಯಲ್ಲಿ ಮಾಡಿದ್ದಾರೆ. ಸ್ಯಾಂತಾ ಕ್ಲಾಸ್ ಸಾರಿ ಜೀಸಸ್ದು ಬರ್ತ್ ಪ್ಲೇಸ್ ಥರ ಮಾಡಿ ಒಂಥರ ಚಂದ ಮಾಡಿದರು. ನೋಡೋದಕ್ಕೆ ನಮಗೆ ಖುಷಿ ಆಗ್ತಿತ್ತು, ಇನ್ನು ಮಕ್ಕಳಿಗೆ ಎಷ್ಟು ಖುಷಿ ಆಗ್ಬೋದಲ್ವ. ನಾವೇ ಇನ್ನು ಚಿಕ್ಕ ಮಕ್ಕಳ ಥರ ನೋಡ್ತಾ ಇದ್ವಿ ಅದನ್ನು. ಲಾಸ್ಟ್ ಇಯರ್ಗೆಲ್ಲ ಕಂಪೇರ್ ಮಾಡಿದ್ರೆ ಈ ಇಯರ್ ಇನ್ನೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಡೆಕೋರೇಟ್ ಮಾಡಿದರು ಅಂತ ಹೇಳ್ಬೋದು. ಇಡೀ ಸ್ಕೂಲ್ ಬಿಲ್ಡಿಂಗ್ಸ್ಗೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡ್ಬೋದು, ಎಲ್ಲ ಕಡೆಯಲ್ಲೂ ಸ್ಟಾರ್ಸ್ ಹಾಕಿದ್ದಾರೆ. ಹಾಗೆ ಕ್ರಿಸ್ಮಸ್ ಟ್ರೀ, ಸ್ಯಾಂತಾ ಕ್ಲಾಸ್, ಒಂದಷ್ಟು ವಿಶಸ್ ಇರುವಂಥದ್ದೆಲ್ಲನೂ ಈ ರೀತಿ ಬ್ಯಾನರ್ಸ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಚಿದು ಅಂತೂ ತುಂಬಾ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು. ಅವನಿಗೆ ಸ್ಯಾಟರ್ಡೇಸ್ ಸ್ಕೂಲ್ ಇರೋದಿಲ್ಲ, ಬಟ್ ಇವತ್ತು ಫಂಕ್ಷನ್ಸ್ ಮಾಡಿ ಅವನಿಗೆ ನಾವು ವಿಂಟರ್ ವೆಕೇಷನ್ಸ್ ಕೊಟ್ಬಿಡ್ತಾರೆ. ನಾಳೆಯಿಂದ ಅವನಿಗೆ ವಿಂಟರ್ ವೆಕೇಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಕರೆದು ಫುಲ್ ಎಲ್ಲ ಫಂಕ್ಷನ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಹಾಗೆ ಆನ್ the way ಬರುವಾಗ Vijayanagara R P C layout the ಅನ್ನೋ ಏರಿಯಾದಲ್ಲಿ ಅಣ್ಣಮ್ಮ ಕೂಡ ಕೂರಿಸಿದ್ದಾರೆ. ನಾನು ಇದನ್ನು ಟೂ ಇಯರ್ಸ್ ಬ್ಯಾಕ್ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ತುಂಬಾ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ರೀತಿ ಎಲ್ಲ ಜಾತ್ರೆ ವೈಬ್ಸೇ ಇಟ್ಬಿಟ್ಟಿರ್ತಾರೆ. ಸಖತ್ ಅಲ್ಲಿ ನೋಡ್ತಾ ಇದ್ದರೆ ಯಾವುದೋ ಜಾತ್ರೆಗೆ ಬಂದಿದ್ದೀವಿ ಅನ್ನೋ ರೀತಿಯಲ್ಲೇ ಅನ್ನಿಸ್ತಾ ಇರುತ್ತೆ. ಇನ್ನು ಈವ್ನಿಂಗ್ ಆದರೆ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಜಿಗಿ ಜಿಗಿ ಅಂತಿರುತ್ತೆ. ನಾವು ಹೋಗಿರೋವಂಥದ್ದು ಆಫ್ಟರ್ನೂನ್, ಸ್ಕೂಲ್ ಮುಗಿಸ್ಕೊಂಡು ಬರುವಾಗ ಆನ್ the way ಹೋಗಿದ್ದಂಥದ್ದು. ಈಗ ಬಂದರೆ ಅಷ್ಟು ಕ್ರೌಡ್ ಇರೋದಿಲ್ಲ, ಬಟ್ ಸಂಜೆ ಆಗಿಬಿಟ್ರೆ ರೋಡ್ ಎಂಡ್ ತನಕನೂ ಕ್ಯೂವಿರುತ್ತೆ. ಅದಕ್ಕೋಸ್ಕರ ನಾವು ಈಗಲೇ ಬಂದುಬಿಟ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಆ ಅಲಂಕಾರನ ನೋಡ್ತಾ ಇದ್ದರೆ ನನಗೆ ಯಾವುದೋ ಒಂದು ಸ್ವರ್ಗಕ್ಕೆ ಬಂದಿದ್ದೀವೇನೋ, ದೇವಲೋಕಕ್ಕೆ ಬಂದಿದ್ದೀವೇನೋ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರನ. ಲಾಸ್ಟ್ ಟೈಮು ಫ್ರೂಟ್ಸ್ನಲ್ಲಿ ಮಾಡಿದರು, ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಈ ಕೊಕೊನಟ್ ಎಲ್ಲ ಯೂಸ್ ಮಾಡಿ ಮಾಡಿದರು. ಈ ಬಾರಿ ಈ ರೀತಿಯಲ್ಲಿ ಮಾ ಫುಲ್ ಫ್ಲವರ್ಸಲ್ಲೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವಲ್ಲಿ ಲೈವ್ನಲ್ಲಿ ನೋಡುವಾಗಂತೂ ಆಗಲೇ ಹೇಳ್ದೆ ಅಲ್ವಾ, ಯಾವುದೋ ಒಂದು ದೇವಲೋಕಕ್ಕೆ ಬಂದ್ಬಿಟ್ಟಿದ್ದೀವಿ ಅಂತ, ಆ ರೀತಿಯೇ ಅನ್ನಿಸ್ತಾ ಇತ್ತು. ಸಖತ್ತಾಗಿದೆ. ಯಾರಾದರೂ ನಿಯರ್ ಬೈ ವಿಜಯನಗರದ ಹತ್ರ ಇರುವವರು ಅಥವಾ ಆರ್ ಪಿ ಸಿ ಲೇಔಟಿಗೆ, ಚಂದ್ರ ಲೇಔಟ್ ಈ ರೀತಿ ಎಲ್ಲ ಹತ್ರ ಪ ಹತ್ರ ಇರೋರೆಲ್ಲರೂ ಕೂಡ ಒಂದು ಸಾರಿ ಬಂದು ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬ ಏರಿಯಾಗಳಲ್ಲಿ ಮಾಡಬಹುದೇನೋ, ಎಲ್ಲ ಏರಿಯಾ ಬೆಂಗಳೂರು ಅಂದಮೇಲೆ ಅಣ್ಣಮ್ಮ ಎಲ್ಲ ಏರಿಯಾದಲ್ಲೂ ತರ್ತಾರೆ. ಬಟ್ ನಾನು ಪ್ರತಿ ವರ್ಷ ನೋಡಿದ ಹಾಗೆ ಇಲ್ಲಿ ಆರ್ ಪಿ ಸಿ ಲೇಔಟ್ನಲ್ಲಿ ತುಂಬಾ ಗ್ರ್ಯಾಂಡಾಗಿ ಮತ್ತು ಡೆಕೋರೇಷನ್ಸ್ ಅಷ್ಟೇ ಪ್ರತಿಯೊಂದು ವರ್ಷವೂ ಒಂದೊಂದು ಥೀಮಲ್ಲಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ಮುಂದ್ಗಡೆ ದೇವ್ರನ್ನ ಕೂರಿಸಿರುವಂತಹ ಮಂಟಪದ ಡೆಕೋರೇಷನ್ ಅಂತೂ ನಿಜವಾಗ್ಲೂ ಯಾವುದೋ ದೇವಲೋಕದಲ್ಲಿ ತಾಯಿನೇ ಕೂತಿದ್ದಾರೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು. ಅಷ್ಟೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಚೆನ್ನಾಗಿ ಮಾಡೋರಲ್ಲ. ಕ್ಯಾಮ್ರಾನ ಹಾಕೋರೆ ಎಲ್ಲಿ?
ಎಲ್ಲಿ? ಹಾಂ, ಸಿ ಸಿ ಕ್ಯಾಮ್ರಾ.
ಗುಣಗಳ ಸ್ತವನ ಮಾಡುವ ಜ್ಞಾನ ನೀನಿತ್ತು, ಎನ್ನ ಮನದಲ್ಲಿ ನೀನೆ ಬಂದು ತನ್ನ ಕಾರ್ಯವ ಮಾಡಿ ಮಾಡಿ ಧನ್ಯನೆಂದೆನಿಸೆನ್ನ ದೇವಗೆ ಶೇಷಗಿರಿವಾಸ, ಧನ್ಯನೆಂದೆನಿಸೆನ್ನ ಲೋಕಕ್ಕೆ ಶೇಷಗಿರಿವಾಸ. ಜಯ ಜಯ ವೃಷಭ ಕೂರ್ಮ ರೂಪನೆ, ಜಯ ಜಯ
ನೆನ್ನಿದು
ಜಯ ಜಯ ಭೃಗು ರಾಮ ರಘುಕುಲ ಶ್ರೀರಾಮ, ಜಯ ಜಯತು ಸಿರಿ ಯದುವರೇಣ್ಯನೆ ಜಯ ಜಯತು ಜನ ಮೋಹ
ನೆನ್ನೆ ಹಾ, ಇವತ್ತಾಗ್ತದೆ.
ಇದು ತೆಗಿಬೇಡ, ಶೆಕೆ ಆಗುತ್ತೆ.
ಬುದ್ಧನೆ ಜಯತು ಕಲಿ ಕಲ್ಮಷಘ್ನನೆ ಕಲ್ಕಿ ನಾಮಕನೆ. ಜಯ ಜಯತು ಕಲಿ ಕಲ್ಮಷಘ್ನನೆ ಕಲ್ಕಿ ನಾಮಕನೆ. ಕರುಣ ಸಾಗರ ನೀನೆ ಮುನಿ ಪರಮ ಗುಣವಂತನ ನೀನೆ ಶಾಶ್ವತ ಪ್ರಣತನ ಮಂದಾರ ಕಮಲಾಕಾಂತ ಜಯ ಮಂದಾರ.
ಹಾಗೆ ಈ ಬಾರಿ ದೇವರಿಗೆ ಉಡ್ಸಿರುವಂಥ ಸೀರೆ ಬಂದು ಸೆವೆಂಟಿ ತೌಸಂಡ್ ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ ಅದು ನಿಜನ ಸುಳ್ಳ ಅಂತ, ಬಟ್ ಅಲ್ಲಿರೋರೆಲ್ಲ ಹಾಗಂತ ಮಾತಾಡ್ತಾ ಇದ್ರು ಕ್ಯೂನಲ್ಲೆಲ್ಲ. ಗೋಲ್ಡನ್ ಕಲರ್ ಸ್ಯಾರಿ, ಅದಕ್ಕೆ ಬ್ಲೂ ಕಲರ್ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿತ್ತು. ಹೀಗೆ ಹತ್ತಿರ ಹೋಗ್ತಾ ಕೂಡ ದೇವ್ರನ್ನು ಕೂಡ ನಾನು ತೋರಿಸ್ತೀನಿ. ಹಾಗೆ ಪಕ್ಕದಲ್ಲಿ ತುಂಬ ಜನ ಆಂಟೀರೆಲ್ಲ ಕೂತ್ಕೊಂಡು ದೇವರ ಭಜನೆ, ದೇವರ ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ರು. ಕೇಳೋದಕ್ಕೆ ಒಂಥರ ಚಂದ ಅನ್ನಿಸ್ತಾ ಇತ್ತು. ಅದು ಒಂದು ಸಂಘನ ಅಥವಾ ಅವ್ರೇನು ಬ್ಯಾಚ್ ಥರ ಏನೋ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ಅವರೆಲ್ಲ ಬಂದು ಈ ರೀತಿ ಹಾಡ್ತಾ ಇರ್ತಾರೆ. ಇದೇ ರೀತಿಯಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲೂ ಕೂಡ ಪ್ರತಿ ದಿನ ಪ್ರತಿ ವಾರನೂ ಭಜನೆ ಕೂಡ ಅವರು ಮಾಡ್ತಾರೆ. ಅವರೆಲ್ಲ ಬಂದು ನೋಡ್ಬೋದು. ಈಗ ದೇವರ ಹತ್ತತ್ರ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಣ್ಣಮ್ಮ ದೇವಿ. ಇಲ್ಲಿ ಹಾಗೆ ತುಂಬ ವಿ ವಿ I ಪಿಸ್ ಎಲ್ಲ ಬರ್ತಾಯಿದ್ರು. ಅಂದರೆ ಏರಿಯಾದಲ್ಲಿ ಇರುವಂಥ ಶಾಸಕರು ಅವರು ಇವರು ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಬರ್ತಾಯಿದ್ರು. ಮಧ್ಯೆ ಮಧ್ಯೆ ಅವ್ರದ್ದೆಲ್ಲ ಓಡಾಡ್ತಾನೇ ಇರ್ತಿದ್ರು ಅಂತ ಹೇಳ್ಬೋದು. ಸೊ ನೋಡ್ಬೋದು ಇಲ್ಲಿ ದೇವರು ಕಾಣಿಸ್ತಾ ಇದ್ದಾರೆ. ಬಟ್ ಸ್ವಲ್ಪ ರಶ್ ಇತ್ತು. ಇನ್ನು ಸಂಜೆ ಬಂದ್ಬಿಟ್ರಂತೂ ನೂಕು ನುಗ್ಲಾಗ್ಬಿಡುತ್ತೆ, ಅಷ್ಟು ರಶ್ ಇರುತ್ತೆ. ಹಾಗೆ ಇಲ್ಲಿ ಹತ್ರದಕ್ಕೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅವ್ರ ಅವ್ರನ್ನೆಲ್ಲ ಕೂಡ ಹತ್ರದಕ್ಕೆ ಬಿಡ್ತಾ ಇರ್ತಾರೆ. ನಮಗೆ ಒಂದು ಲೈನ್ಸ್ ಹಾಕಿರ್ತಾರೆ, ಅಲ್ಲೇ ಇರಬೇಕು ನಾವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮನವರು ಅಂತ.
ನಮ್ಮ ಏರಿಯಾಕ್ಕೆ ಅಣ್ಣಮ್ಮ ಹಾಗೆ ಮಾರಮ್ಮನ ಕರೆಸ್ತೀವಿ. ಇವರು ಅಣ್ಣಮ್ಮನ ಮಾತ್ರನೇ ಕರೆಸಿದ್ದಾರೆ. ಪ್ರತಿ ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತಾರೆ. ಲಾಸ್ಟ್ ಟೈಮೂ ಕೂಡ ಒಂದು ಥೀಮ್ ಇಟ್ಕೊಂಡು ಮಾಡಿದರು. ಈ ಟೈಮು ಕೂಡ ಈ ರೀತಿ ಮಾಡಿದ್ದಾರೆ. ಈ ಟೈಮ್ ಅಂತೂ ತುಂಬಾ ಚೆನ್ನಾಗಿದೆ. ಫುಲ್ ಫ್ಲವರ್ಸ್ ಡೆಕೋರೇಷನ್ನೇ ಮಾಡಿದ್ದಾರೆ. ಇಲ್ಲಿ ವಿಡಿಯೋಕ್ಕಿಂತನೂ ಅತ್ ಲೈವಾಗಿ ಹೋಗಿ ನೋಡೋದಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ ಸ್ಕೂಲಿಂದ ಕರ್ಕೊಂಡು ಬಂದು ಇರೋರೆ ಈ ಟೈಮ್ಗೆ ಎಲ್ಲ ಬಂದುಬಿಟ್ಟಿದ್ರು. ಎಲ್ಲ ಮಧ್ಯಾಹ್ನ ಸ್ಕೂಲ್ ಬಿಡುವಂಥ ಟೈಮಲ್ಲಿ ಸುತ್ತಮುತ್ತ ಅಲ್ಲಿ ತುಂಬಾ ಸ್ಕೂಲ್ಗಳಿದ್ದಾವೆ. ಆ ಸ್ಕೂಲ್ಗಳೆಲ್ಲರೂ ಬಿಟ್ಟಾಗ ಮಕ್ಕಳೆಲ್ಲರೂ ಬಂದಿದ್ದರು. ಮತ್ತು ಇವತ್ತು ಅನ್ನ ಸಂತರ್ಪಣೆ ಕೂಡ ಇತ್ತು. ಅಲ್ಲಿಗಂತೂ ಹೆವಿ ಕ್ಯೂ ಇತ್ತು. ಸೊ ನಾವು ಅಲ್ಲಿಗೆಲ್ಲ ಏನು ಹೋಗಲಿಲ್ಲ. ದೇವ್ರ ದರ್ಶನ ಮಾಡಬೇಕಿತ್ತು. ಸೊ ಬಂದ್ವಿ, ದೇವ್ರ ದರ್ಶನ ಚೆನ್ನಾಗಿ ಮಾಡಿಕೊಂಡು ಹೊರಟುಬಿಟ್ವಿ ನಾವು. ನಿಮಗೂ ಕೂಡ ತಾಯಿ ಅಣ್ಣಮ್ಮ ದೇವಿ ದರ್ಶನ ಆಗಿದೆ ಅಂತ ಭಾವಿಸ್ತೀನಿ. ಈ ಎಲ್ಲ ಡೆಕೋರೇಷನ್ ಎಲ್ಲ ನೋಡಿ ನಿಮಗೂ ಕೂಡ ಖುಷಿ ಆಯಿತು ಅಂತ ಅಂದ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲೊಬ್ಬರು ಹಾಗೆ ತಂಬಿಟ್ಟು ಆರತಿ ಮಾಡ್ಕೊಂಡು ಬಂದಿದ್ದರು, ಪುಟ್ಟ ಪುಟಾಣಿ ತಂಬಿಟ್ಟುಗಳಲ್ಲಿ. ಚೆನ್ನಾಗಿ ಅನ್ನಿಸ್ತಾ ಇತ್ತು ಅದು ನೋಡೋದಕ್ಕೆ, ಕ್ಯೂಟ್ ಕ್ಯೂಟಾಗಿ. ಸೊ ಇದು ಆಚೆ ಬಂದಾಗ ಏನು ರಶ್ ಇಲ್ದಿರೋ ಕಾರಣ ನಾನು ಇಲ್ಲಿಂದ ಮತ್ತೆ ಒಂದು ವ್ಯೂ ತೋರಿಸೋಣ ನಿಮಗೆ ಅಂತ ಹೇಳಿ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಬ್ಯೂಟಿಫುಲ್ಲಾಗಿತ್ತು. ಏನೋ ಒಂಥರ ಅಲ್ಲಿ ಹೋದಾಗ ಮನಸ್ಸು ಉಲ್ಲಾಸ ಆಗ್ತಿತ್ತು ಅಂತಲೇ ಅನಿಸ್ತಾ ಇತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Keep supporting us. Thanks for watching.
Bye bye.